ಗೆದ್ದು ಬರುವನು ಸುಂದರಿ.
ಆ ನಂಬಿಕೆ ನಿನಗಿರುವುದೇ?
ನನಗಿರುವುದು ಸುಂದರಿ.
ಆದರೆ ನನಗಿಲ್ಲ.
ಅದು ಯಾತಕ್ಕೆ ಸುಂದರಿ?
ಕಾಂತ, ಅವರ ಗುಣವು ಎಂಥದ್ದು ಗೊತ್ತೇ?
ಕಾಂತೆ, ಅವರ ಗುಣವು ಎನ್ನ ಮುಂದೆ ನಡೆಯುವುದಲ್ಲ ಸುಂದರಿ.
ಕನ್ನಗಾಟಕರ ಸುರಪಾತಕರ ನಮ್ಮ ಪ್ರಿಯಕರ. ಓ ಭಾರತ ವೀರ ಕುಮಾರ ಸುಂದರ, ಓ ಪಾಂಡವ ವಂಶೋದ್ಭವರ ಪ್ರಿಯಕರ. ಪ್ರಾಣೇಶ್ವರ, ಒಬ್ಬರ ಸತಿಯರನ್ನ ಮರೆತು ಕರ್ಣ ದ್ರೋಣರ ಕೂಡ ರಣರಂಗಕ್ಕೆ ಹೋಗಲು ನಿನಗೆ ಸರಿಯಲ್ಲ.
ಪ್ರಾಣೇಶ್ವರಿ, ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ಕಾಂತ, ಸತಿಯಾರೆನ್ನ ಮಾತನ್ನು ಕೇಳೋ, ಯುದ್ಧದ ಆಸೆಯನ್ನು ಮರೆ ಮಾಡೋರನ್ನ ಬುದ್ಧಿ ಸಂಪನ್ನ.
ಕಾಂತಿ, ಯೋಗವೇಣಿಯಾದ ರಾಘವೇಣಿಯೇ ಕೇಳು. ಸುಂದರಿ, ಸುಂದರಿ, ಧರ್ಮಜನಿಗೆ ಭೂಭಾಗವನ್ನು ಕೊರಡದ ಕಾರಣ ಕೌರವ ನನ್ನ ಬೇಗನೆ ಹೋಗಿ ನೀಗೆ ಬರುವನಂದ ಕರೆದರೆ ಧನವನ್ನು ಬೆಳೆದ ದೇಂಕರಿಸಿ ಕೈದು ಸಾಗ ಹೋಗುವ ಸಮಯದಲ್ಲಿ ಕಣ್ಣುಗಳ ಕರೆದೆ ಸುಂದರಿ, ಅಪ್ಪುರ ಸಿರಗಳ ಗಗನಾಂತರಕ್ಕೆ ಮುಗಿದು ಬರುವ ನಗದಲ್ಲ ಸುಬೋಧನೆಯ ಮಗನಿಗೆ
ಮ್ಯಾಲೆ ಕಿರೀಟ ಹರ್ಕೊಂಡ್ ಹೋಗುತ್ತೆ. ಸ್ವಲ್ಪ ಲೂಸ್ ಆಗ್ಬಿಡೋದು ಎಗ್ರಿ ಎಗ್ರಿ.
ಬಿಗಿ ಪಡೆಯ ಬಲವನ್ನು ಮರೆ ಪಡೆದ ಪಡವೆಯೊಳ ಕೆಡಗದತ್ತಡೆ ಪಡೆದ ಬಂದೆಯನ್ನು ಬದುಕುವುದಕ್ಕೆ ಸಂಶಯವಲ್ಲ. ನಡುವೆಯ ಮಡದಿ ಮಣಿಯೇ, ನಡಿಯೇ ಜರಜರತಿಯೇ.
ಕಾಂತ,
ಕಾಂತಿ,
ನಾನು ಹರಮಂದಿರಕ್ಕೆ ಹೋಗಲು ಗೊತ್ತಿಲ್ಲ.
ಮತ್ತ್ಯಾಕೆ ಬಂದಿರುವರ ಸುಂದರಿ?
ನಿನ್ನನ್ನು ಕರೆದುಕೊಂಡು ಹೋಗೋದಕ್ಕೆ ಬಂದಿರು.
ನಾನು ಸರ್ವಥಾ ಬರುವುದಲ್ಲ ಸುಂದರಿ.
ಬರೋದಿಲ್ಲವೆಂದರೆ ಬಿಡೋದೇ ಇಲ್ಲ.
ನೀನು ಬಿಟ್ಟರೆ ಚಿಂತೆ ಇಲ್ಲ, ನಾನು ಹೋಗುವುದು ಬಿಡುವಲ್ಲ ಸುಂದರಿ.
ಏನು ಬಿಟ್ಟರೆ?
ನೀನು ಹೋಗುವುದನ್ನು ತಡೆದರೆ ನಾನು ಸರ್ವಥಾ ಹೋಗುವುದಿಲ್ಲ, ಬಿಡುವುದಿಲ್ಲ ಸುಂದರಿ.
ಹೋಗುವೆಯಾ?
ಹೋಗುವುದಿಲ್ಲ ಸುಂದರಿ.
ಸುಂದರ, ಹೇಳುವನ ಕೇಳೋ.
ಸುಂದರಿ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಪ್ರಿಯ ಸುಂದರ, ನನ್ನ ಪ್ರಾಣೇಶ್ವರ, ಪ್ರಿಯ ಸುಂದರ, ಎನ್ನ ಮನ ಚಂದಿರ.
ಮತ್ತೆ
ಸತಿಯಳ ಮಾತನು ಮೀರಿ ಹೋಗುವ, ಸತಿಯಳ ಮಾತನು ಮೀರಿ ಹೋಗುವ, ಎನ್ನ ಮಾತು ಕೇಳ ಕೇಳಲೇ ನಿನಗೆ ನಾನು ಸುಂದರ ಚಂದಿರ ಪ್ರಿಯಕರ ಸುಂದರ. ನೇನೆ ದೇವನೇನೆ ನಾನಂದ ನನ್ನಾಡಲೆ ಮನದ ಮನದಲ್ಲಿ ಪ್ರೇಮವೋ ಚೆಲ್ಲಿ ಇರುವೆ ಜೊತೆಯಲೇ. ನೇನೆ ದೇವನೇನೆ ಕಾರೆಂದ ನನ್ನಾಡಲೆ ಮನದ ಮನದಲ್ಲಿ ಪ್ರೇಮವೋ ಚೆಲ್ಲಿ ಇರುವೆ ಜೊತೆಯಲೇ. ಕೊಡುವೆ ಮನದ ಭಾಷೆಯೋ ಇರುವೆ ಜೊತೆಗೆ ಎಂದಿಗೂ. ಕೊಡುವೆ ಮನದ ಭಾಷೆಯೋ ಇರುವೆ ಜೊತೆಗೆ ಎಂದಿಗೂ. ಪ್ರಿಯ ಸುಂದರ ನನ್ನ ಪ್ರಾಣೇಶ್ವರ, ಪ್ರಿಯ ಸುಂದರ ನನ್ನ ಮನ ಚಂದಿರ. ಮನೋಹರ.
ಮನೋಹರಿ.
ಸಮರಕ್ಕೆ ಹೋಗದ ತಕ್ಕ ನಡತೆಯಲ್ಲೆಂದು ಹೇಳಿದರೆ ಯಾತಕ್ಕೆ ಬಂದೆಂದು ಕೇಳ್ತಿರುವೆಯ?
ಹೌದು ಸುಂದರಿ.
ಕಾಂತ, ನಿನ್ನ ಹರ್ದ ದೇಹಕ್ಕೆ ನಾನು ಬಾಧ್ಯನಾದ ಕಾರಣ ಸರ್ವ ವಿಚಾರವು ಎನ್ನ ಮುಂದೆ ತಿಳಿಸಬೇಕು.
ಕಾಂತಿ, ಹ ಸುಂದರಿ,
ಸುಂದರ, ಪ್ರಿಯ, ಪ್ರಾಣೇಶ್ವರ, ಶತ್ರು ಬಲವನ್ನು ಜಯಿಸಿ ಹಿಂದೆ ತಿರುಗಿ ಬರಲಾರೆ ಪತಿದೇವ, ನಿಜವೆಂದು ತಿಳಿದುಕೋ ಸತ್ಯವಾಕ್ಯವ.
ಪ್ರಿಯರೇ, ಪ್ರಾಣೇಶ್ವರಿ, ಎಲೈ ಚಿತ್ತದೊಲ್ಲಬಿಯಾದ ಉತ್ತರಿ, ಶತ್ರುಬಲ ಮೊತ್ತವನ್ನು ಜಯಿಸಿ ತಿರುಗಿ ಬರಲಾಗದೆಂದು ನಿನಗೆ ಹೊತ್ತಿಗೆಯನ್ನು ತೆಗೆದು ಬೇಡಿದವರು ಯಾರು ಸುಂದರಿ? ಅಥವಾ ನಿನ್ನ ಏನಾದರೂ ಭೂತ ಭವಿಷ್ಯತ್ ವರ್ತಮಾನವೇನಾದರೂ ಗೊತ್ತಿದ್ದರೆ ಎಲ್ಲ ಮುಂದೆ ಉತ್ತರ. ಸುಂದರಿ, ಕುರುಬನ ಮತ್ತವನ್ನು ಮತ್ತೆ ದೇವತೆಗೆ ತೊತ್ತ ಮಾಡಿ ಅವರ ಪತ್ನಿಯರ ಕಂಠ ಸತ್ತವನ್ನು ಹರಿಸುವ ಉದಾರ ತಿರುಗುವುದರ ಕುರುಬ. ಎಲ್ಲ ಈ ಮತ್ತಗತಗಾಮಿನಿ, ಈ ಜಗತ್ತವೇ ಸೆಡೆಕೆಡೆಗೆ ಮಾಡುವ ಮುಂದೆ ಇಂಥ ಮಿತ್ತವರು ಬಿಡುವಿಯಾ ಸುಂದರಿ? ಹಿಂದಕ್ಕೆ ಉತ್ತರ ಗೋಕರ್ಣದಲ್ಲಿ ನಿನ್ನ ಅಣ್ಣ ನಮ್ಮ ಉತ್ತರನ ಶತ್ರುಬಲವನ್ನು ನೋಡಿ ಭಯವನ್ನು ಪಟ್ಟು ಮೆಲ್ಲನೆ ಹಿಡಿದರಂತೆ ಹಿಂದಕ್ಕೆ ದಾರಿ ಅವನಂತೆ ಎನ್ನನ್ನು ತಿಳಿದುಕೊಂಡಿರುವೇನೆ ಉತ್ತರಿ. ಇದಕ್ಕೇನು ಬೇಡವೆ ಇನ್ನೊಂದು ಸಾರಿ?
ಪ್ರಿಯ, ನಿನ್ನ ಹಠವನ್ನು ಹೇಳದಲ್ಲವೇ?
ಪ್ರಿಯರೇ, ಹೌದು ಸುಂದರಿ.
ಹೋಗುವೆಯ?
ಹೋಗುವೇನು ಸುಂದರಿ?
ಸತಿಯಾದ ಹೆಣ್ಣರ ಮಾತನ್ನು ಮೀರುವೆಯ?
ಹೌದು ಸುಂದರಿ.
ನಾನು ನಿನ್ನ ಪ್ರೀತಿಯ ಸತಿಯಲ್ಲವೇ?
ಹೌದು, ಎಲ್ಲ ಸುಂದರಿ. ಯಾರು ಸುಂದರಿ?
ಸತಿಯ ಮಾತು ಕೇಳಬೇಕು.
ಸರ್ವತಾ ಕೇಳುವುದಿಲ್ಲ ಸುಂದರಿ.
ಕಾಂತ, ಪ್ರಿಯ, ಪ್ರಾಣೇಶ್ವರ, ಒಲವಿನ ಪ್ರಾಣೇಶ್ವರ, ನೀನು ಪ್ರೇಮದ ಭುವನ ವೀರ ರಣಸಂಗೇರ, ಭುವನ ವೀರ ರಣಸಂಗೇರ, ರಾಜರಾಜೇಶ್ವರ, ಒಲವಿನ ಪ್ರಾಣೇಶ್ವರ, ನೀನು ಪ್ರೇಮದ.
ಕಾಂತಿ, ಪ್ರಿಯರೇ, ಪ್ರಾಣೇಶ್ವರಿ,
ರಾಜಿಯ ಮಾತನ ಮೇರೆ ಮದನ ಹರನ ನೇತ್ರಕ್ಕೆ ಆವನ ದಹನ ಮಾಂಗಲ್ಯದ ತಿರುಚನ್ನಲತೆಯ.
ಮಾಂಗಲ್ಯದೊಡೆ ಬಿಡುಸೆನ್ನ ಹೃದಯ. ಸುಂದರ ಪ್ರಿಯಕರ ಮನೋಹರ ಚಂದಿರ, ಸುಂದರ ಪ್ರಿಯಕರ ಮನೋಹರ ಚಂದಿರ, ಒಲವಿನ ಪ್ರಾಣೇಶ್ವರ ನೀನು ಪ್ರೇಮದ ಹೃದಯೇಶ್ವರ.
ದಯವಿಟ್ಟು ಪೊಲೀಸರು ಎಲ್ಲಿದ್ರು ಸ್ಟೇಜ್ ಹತ್ರ ಬರ್ಬೇಕು ಸರ್. ಪೊಲೀಸರು ಅರ್ಜೆಂಟ್ ಆಗಿ ಸ್ಟೇಜ್ ಹತ್ರ ಬರ್ಬೇಕು. ಸೈಲೆನ್ಸ್. ಇದೇ ಕೊರ್ಲಗುಂದಿ ಗ್ರಾಮದ ಅತಿ
ನನ್ನನ್ನು ಕೊಟ್ಟು ನಿನಗೆ ಮದುವೆಯನ್ನು ಮಾಡಿರುವನು.
ಹೌದು ಸುಂದರಿ.
ಕಾಂತ, ನಮ್ಮ ಮದುವೆ ಹಾಗೆ ಇನ್ನು ಒಂದು ವರ್ಷ ಮುಗುದಿಲ್ಲ.
ಕಾಂತಿ,
ಈಗ ನನ್ನನ್ನು ಬಿಟ್ಟು ಹೋಗೋದು ನಿನಗೆ ಸರವಲ್ಲ.
ಅದು ಯಾತಕ್ಕೆ ತರವಲ್ಲ ಸುಂದರಿ?
ಅದು ಯಾತಕ್ಕಂದರೆ, ಹೆಣ್ಣಕ್ಕೆ ರತಿಯ ಮಾತು ಮೀರಿ ಹೋದ ಮನ್ಮಥನು ಹರನ ನೇತ್ರಕ್ಕೆ ಭಸ್ಮಕೃತನಾದನಂತೆ.
ಅದು ಯಾತಕ್ಕೆ ಸುಂದರಿ? ಹಾ,
ಸತಿ ಆಲೆಯನ್ನ ಮಾತನ್ನು ಮೀರಬೇಡ ಪ್ರಾಣೇಶ, ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಎಲಯ್ಯ ಉತ್ತರಿ, ಏನು ಬೇಡಿದೆ? ಜಡಜಾಕ್ಷನ ಪಡೆದ ಮನ್ಮಥನ ಜಡಜಾಸ್ತ್ರದಿಂದ ವೀರ್ಯಸ್ಕರಿಂದ ಮಾಧವನೆಂದ ಹೋದರ ಹರನ ಕಿಡಿಗಣ್ಣಿನಲ್ಲಿ ಸುಟ್ಟ ಭಸ್ಮೀಕೃತನಾದನೆಂದ ಬೇಡಿದೆಯಲ್ಲ. ಮನ್ಮಥನ ಕೊನೆಳಿದರೆ ಸಮಸ್ತ ದೇವತಾ ನಿಗರಕ್ಕೆ ತಾರಕನ ಬಾಧೆಯನ್ನು ತಪ್ಪಿಸಿ ಗಿರಿಜಾದೇವಿಗೂ ಪರಮೇಶ್ವರನಿಗೂ ಪಾಣಿಗ್ರಹ ಮಾಡಿಸಿ ಅವನ ಜನ್ಮವನ್ನು ಸ್ಥಾಪನೆ ಮಾಡಿಕೊಂಡನ. ಸುಂದರಿ, ಇಂದಿನ ಕನ್ನಡದೊಳ ಕೊರಮಂಡಲೇಶನ ಗಣ್ಯರಳ ಭುಜ ಬಲೋತ್ತಂಡರಾದ ಕರ್ಣ ದ್ರೋಣಾದಿಗಳೆಂಬ ಸುಂಡಾಲ ಸಮುದಾಯಕ್ಕೆ ಗಂಡ ಬೇರಡ ನೆನೆಸಿದ್ದಳೆ.
ಸುಂದರ,
ಗಿರಿಜಾರಮಣರಡಿನ ಅತ್ಯದ್ಭುತವಾದ ಯುದ್ಧವನ್ನ ಮಾಡಿ ಪಾಶುಪತಾಸ್ತ್ರವನ್ನು ಪಡೆದ ಭಕ್ತಿರುಣವತ್ತಾಗಿಯದ ಸುಭದ್ರೆಯ ಗರ್ಭದಲ್ಲಿ ಪುಟ್ಟಿ ಸಾರ್ಥಕವೇನು
ಆ ಯಕ್ಕ ಹೆದರ್ಕೊಂಬಿಟ್ರ ಪಾಪ.
ಭಲೆ.
ನಾರಿ. ನೀನು ನಿನ್ನ ಮಂದಿರಕ್ಕೆ ದಾರಿ.
ಬೈತಾರ ತಕಿನ ಹೋಗ್ ನೀನ ಯಾಕೆ
ಕಾಂತ,
ಕಾಂತಿ,
ನಿನ್ನ ಪಂಥವನ್ನು ನಿಲ್ಲಿಸುವುದಿಲ್ಲವೇ?
ಸಹಜವಾಗಿ ಸುಂದರಿ, ಸಹಜವಾಗಿ ಸುಂದರಿ.
ಹೋಗುವೆಯಾ? ಇದು ನಿನಗೆ ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ಕಾಂತ,
ಕಾಂತಿ,
ರಮಣ,
ರಮಣಿ,
ನಲ್ಲ,
ಅಯ್ಯ ಸುಂದರಿ,
ಎಂತ ಪಂಥ ಏಕೆ ನಿನಗೆ ಕಾಂತ, ಏಕೆ ನಿನಗೆ ಪ್ರಿಯ?
ಶ್ರೀಹರಿ,
ಎಂತ ಪಂಥ, ಎಂತ ಪಂಥ, ಎಂತ ಪಂಥ ಏಕೆ ನಿನಗೆ ಕಾಂತ ಇಂಥ ಪಂತ ಏಕೆ ನಿನಗೆ? ಸಂಗರಕ್ಕೆಂದು ಹೋಗಲು ಎಂದು, ಸಂಗರಕ್ಕೆಂದು ಹೋಗಲು ಎಂದು ಬೇಡುವೆ ನಿನಗೆ ನಾನು. ಇಂಥ ಪಂತ, ಇಂಥ ಪಂತ, ಇಂಥ ಪಂತ ಏಕೆ ನಿನಗೆ ಕಾಂತ? ಇಂಥ ಪಂತ ಏಕೆ ನಿನಗೆ? ನಿನ್ನ ಜನಕರ ಜಗದಿ ಬಲಾಢ್ಯರು, ಬೆರಳ ವೈರಿಯ ಗೆದ್ದ ಬರುವ. ನಿನ್ನ ಜನಕರ ಜಗದಿ ಬಲಾಢ್ಯರು, ಬೆರಳ ವೈರಿಯ ಗೆದ್ದು ಬರುವರು. ನೀನೇ ಹೋದರೆ ನನಗ್ಯಾರು ಆಸರೆ? ನೀನೇ ಹೋದರೆ ನನಗ್ಯಾರ ಆಸರೆ? ಸತಿಯ ಮಾತನ್ನು ಕೇಳೋಣನು, ಸತಿಯ ಮಾತನ್ನು ಕೇಳೋಣನು, ಕೆಲವ ಸೇವನೆ ಮಾಡೋ. ಇಂಥ ಪಂತ, ಇಂಥ ಪಂತ, ಇಂಥ ಪಂತ ಏಕೆ ನಿನಗೆ ಕಾಂತ? ಇಂಥ ಪಂತ ಏಕೆ ನಿನಗೆ?
ಬಾಣಾಪುರ ಗ್ರಾಮದಲ್ಲಿ ಅಭಿಮನ್ಯ ಪಾತ್ರ ಮಾಡಿದಂತವರು ಉಮಕ್ ಅವರಿಗೆ 101 ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ಅವರಿಗೂ ಕೂಡ ನನ್ನ ಪೂರ್ವಕ ಧನ್ಯವಾದಗಳು. ಅಹೋ ರಮಣ, ಸಮರಂಗದ ವಿಚಾರ ನಿಮ್ಮ ಜನಕರಿಗೊತ್ತು, ನಿನಗಲ್ಲ.
ರಮಣಿ,
ಕಾಂತ, ರಣರಂಗಕ್ಕೆ ಹೋಗಿ ಹಿಂದೆ ತಿರುಗಿ ಬಂದರಂತೂ ಒಳಿತವಾಯಿತು.
ಹೌದೇನು ಸುಂದರಿ? ಹ,
ಇಲ್ಲವಾದರೆ ನಮ್ಮ ಜೀವನವೇ ದುಃಖ.
ವೀರ ಕ್ಷತ್ರಿಯರ ಧರ್ಮದಲ್ಲಿ ಪುಟ್ಟಿದವರಿಗೆ ಎಂತ ರಣಹೇಡಿಯ ಮಾತನ್ನು ಕೇಳಿದ ಸುಂದರಿ.
ಕಾಂತ, ಚಿಕ್ಕತನದಲ್ಲಿ ಸಮರಕ್ಕೆ ಹೋಗೋದು ತಕ್ಕ ನಡತೆಯಲ್ಲ ಕಾಂತ, ಗುಣವಂತ.
ಕಾಂತಿ, ಆ ಹೇ ನೀರಜಾಕ್ಷಿ, ಘೋರ ದೈತ್ಯರಾದ ಶೂರ ಪದ್ಮ ತಾರಕಾದಿಗಳ ಸೆಲವ ಮಹಾರಿಸಿದ ಹಾರಮಕದ ಷಡಮಕರು ಘೋರ ತನಕರ ಸಂಹಾರ ಮಾಡಲಿಲ್ಲವೇ ಸುಂದರಿ? ಕುಟಿಲ ಮತಿಸುತ್ತ ನಾದ ಕೌರವನ ಕಟಕವನ ಪಕ್ಕು ಒಬ್ಬರೇ ಪಟಾಕೋಪದಿಂದ ಕಿಟಕಿಟದ ಪಟಗಡದ ಹದಟಂ ಸತ್ಪಟನೆಯನ್ನು ಬಲಮಿಡಿದು ಈ ಜಗತ್ತಲ್ಲಿ ಕೀರ್ತಾಂಗನೆಯ ನಟನೆಯನ್ನು ಮಾಡುವ ಸುಪಟೋತ್ತಮನಿಗೆ ಏನು ಮಾತನಾಡಿದೆ? ಹಾಗೆಯೇ ಸುಂದರಿ, ದಿಟ್ಟತನದಿಂದ ಯುಧಿಷ್ಠಿರನಿಗೆ ಪಟ್ಟವನ್ನು ಕಟ್ಟದಿದ್ದರೆ ಜಗತ್ತತ್ತಿ ವೀರನನ್ನು ಸದೆಗಟ್ಟಿ ಪಾರ್ಥನಿಗೆ ಮಗನಿಂದ ಪಟ್ಟದಾತಕ್ಕೆ ಸುಂದರಿ, ನನಗೆ ಹೆಣ್ಣು ಉತ್ಕೃಷ್ಟತರವಾದ ಕೋಪವನ್ನು ಹೆಚ್ಚಿಸುವುದು ಸರವನ ನಾರೇ ಏಕಿದ್ದಾರೆ.
ಕನ್ಕಾಂಗಿ ಬರ್ತಾಳೆ ಈಗ. ಈಗ ಹೋದ್ಲು.